ಹಾಯ್ ಫ್ರೆಂಡ್ಸ್, ಇವತ್ತು ಹೂಕೋಸ್ ಪಲ್ಯ ರೆಸಿಪಿನ ಶೇರ್ ಮಾಡತ್ತೀನಿ. ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಎಲ್ಲರೂ ಒಂದ್ಸರಿ ಟ್ರೈ ನೀವು ಮಾಡಲೇಬೇಕು. ಯಾಕಂದರೆ ಇದು ಹೂಕೋಸ್ ಪಲ್ಯ ವೆಜ್ಜ ಅಥವಾ ನಾನ್ ವೆಜ್ಜ ಅಂತ ನಿಮಗೆ ಫೀಲ್ ಆಕೈತಿ. ಯಾಕಂದ್ರೆ ಅಷ್ಟು ಸೂಪರ್ ಆಗಿರ್ತೈತಿ. ಹೆಂಗೆ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ ಬರ್ರಿ. ಮೊದಲಿಗೆ ನಾ ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿನಿ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ನ ಜಜ್ಜಿಕೊಂಡು ಹಾಕ್ಕೊಂಡಿನಿ. ಸ್ವಲ್ಪ ಕರಿಬೇವು ಎಲೆನ ಹಾಕತ್ತೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಮತ್ತು ನೀವು ಹೂಕೋಸು ಮೊದಲೇ ನಾನು ಸ್ವಲ್ಪ ಉಪ್ಪು ಅರಿಶಿನ ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಬಿಡಿಸಿ ನೆನೆ ಹಾಕಿ ಇಟ್ಕೊಂಡಿದ್ದೆ. ಅದರಲ್ಲಿ ಏನಾದರೂ ಸ್ವಲ್ಪ ಹೊಲಸಿದ್ರೆ ಹೋಗಲಿ ಅಂಥೇಳಿ. ಅದೆಲ್ಲ ಆದಮೇಲೆ ಒಂದು 2 ನಿಮಿಷ ಇದರಲ್ಲಿ ಎಣ್ಣೆಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಹೂಕೋಸನ್ನ. ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪೌಡರ್ ಇದೆಲ್ಲ ಹಾಕಿ ಇನ್ನೂ ಒಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಯಾರಿಗೆ ಗೊತ್ತಿಲ್ಲ ಈ ಥರ ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳತ್ತೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಹಾಕೋರಿ. ಅದೆಲ್ಲ ಆದಮೇಲೆ ಇನ್ನೂ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಸ್ವಲ್ಪ ಗರಂ ಮಸಾಲನ ನಾನು ಹಾಕ್ಕೊಳತ್ತೀನಿ. ಒಂದು ಚಿಕ್ಕ ಸ್ಪೂನ್ಲೆ ಒಂದು 2 ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಮೇನ್ ಇಂಪಾರ್ಟೆಂಟ್ ಬಂದು ಚಿಕನ್ ಮಸಾಲ ಇಲ್ಲೇ ಇರೋದು ಮೇನ್ ಇಂಪಾರ್ಟೆಂಟ್. ಈ ಮಸಾಲನ ನೀವು ಹಾಕಿ ನೋಡಿರಿ, ಹೆಂಗೆ ಟೇಸ್ಟ್ ಆಕದಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೇಮ್ ನಾವು ಚಿಕನ್ ತಿನ್ನೋ ಥರನೇ ಫೀಲ್ ಆಕೈತಿ. ಯಾಕಂದರೆ ಈ ಚಿಕನ್ ಮಸಾಲ ಹಾಕಿರ್ತೀವಲ್ಲ, ಸೇಮ್ ಚಿಕನ್ ಥರನೇ ಸ್ಮೆಲ್ಲು ಮತ್ತು ಚಿಕನ್ ತಿಂದಿರೋ ಥರನೇ ಅಂತ ಅನ್ನಿಸ್ತೈತಿ. ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ ಸೂಪರ್ ಇರ್ತೈತಿ. ಮತ್ತು ರೈಸ್ ಜೊತೆನೂ ನೀವು ತಿನ್ಬೋದು. ಬಿಸಿ ಬಿಸಿ ರೈಸ್ ಇದ್ದರೆ ಮಾತ್ರ ಸೂಪರ್ ಇರ್ತೈತಿ. ಈಗ ಮತ್ತು ಅವೆರಡು ಮಸಾಲೆ ಹಾಕಿದ ಮೇಲೆ ನಾನು ಮಸಾಲೆ ಖಾರನ ಹಾಕ್ಕೊಳತ್ತೀನಿ.
ಖಾರ ಎಷ್ಟು ಬೇಕು ನೋಡಿರಿ, ಅಷ್ಟು ನೀವು ಮಸಾಲೆ ಖಾರನ ಹಾಕ್ಕೊಳ್ರಿ. ಮಸಾಲೆ ಖಾರನ ನಿಮ್ಮ ಹತ್ರ ಇರಲಿಲ್ಲಪ್ಪ ಅಂದ್ರೆ ನೀವು ಇನ್ನೊಂದು ಒಣ ಖಾರ, ಕೆಂಪು ಖಾರ ಬರುತ್ತಲ್ಲ, ಅದನ್ನು ನೀವು ಹಾಕ್ಕೊಳ್ಬೋದು. ನೋಡಿರಿ, ಇಲ್ಲಿ ಜಾಸ್ತಿ ನೀರು ಹಾಕತ್ತಿಲ್ಲ, ಒಂದು ಸ್ವಲ್ಪ ಅಷ್ಟೇ, ಒಂದು 2 ಸ್ಪೂನಷ್ಟು ಅಷ್ಟೇ ಹಾಕ್ಕೊಳತ್ತೀನಿ. ಸ್ವಲ್ಪ ಅದು ಮಸಾಲೆ ಏನು ಹಾಕ್ಕೊಂಡಿರ್ತೀವಲ್ಲ ಅದು ಎಲ್ಲ ಕಡೆ ಸ್ವಲ್ಪ ಮಸಾಲ ಹಿಡ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕುದಿಲ್ಲ ಅಂತ ಹೇಳಿಬಿಟ್ಟು ಅಷ್ಟೇ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡ್ರಿ, ಅಷ್ಟೊಂದು ಟೇಸ್ಟ್ ಅನಿಸಲ್ಲ ಜಾಸ್ತಿ ನೀರಾದ್ರೆ. ಅದು ಇಷ್ಟೇ ಇರಬೇಕು, ಆವಾಗಲೇ ಅದು ರುಚಿ ಇರೋದು. ಇದ್ರ ಜೊತೆ ನಾನು ಚಪಾತಿ ಮಾಡಾತೀನಿ ಇವತ್ತು, ಅದ್ರ ಜೊತೆ ಕಾಂಬಿನೇಷನ್ ಸೂಪರ್ ಇರ್ತೈತಿ. ಈಗ ಒಂದು 2 ನಿಮಿಷ ಬಿಟ್ಬಿಡ್ತೀನಿ, ಸ್ವಲ್ಪ ಅದು ಚೆನ್ನಾಗಿ ಕುದೀಲಿ, ಒಂದು 2 ನಿಮಿಷ ಅಷ್ಟೇ. ಜಾಸ್ತಿನೂ ಬೇಯಿಸೋದು ಬೇಡ, ಯಾಕಂದ್ರೆ ಜಾಸ್ತಿ ಬೇಯ್ದುಬಿಟ್ರೆ ಫುಲ್ ಮೆತ್ತಗಾಗಿಬಿಡ್ತೈತಿ. ಒಂದು ಸ್ವಲ್ಪ ತಿನ್ನುವಾಗ ಒಂದು ಸ್ವಲ್ಪ ಕರಮ್ ಕುರುಮ್ ಅಂತ ಇರಬೇಕು. ಈಗ ನೋಡಿರಿ, ಫುಲ್ ಫೈನಲ್ಲಾಗಿ ರೆಡಿ ಆಯಿತು. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಇತ್ತು. ನೀವು ಒಂದು ಸರಿ ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಯಾರಿಗೆ ಗೊತ್ತೈತಿ ಆಲ್ರೆಡಿ ಟ್ರೈ ಮಾಡಿರಿ ಆಯಿತು, ಇನ್ನು ಯಾರಿಗೆ ಗೊತ್ತಿಲ್ಲ ಇದನ್ನ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಏನು ಅನ್ನಿಸ್ತು ಅಂತ ಹೇಳ್ರಿ. ನೋಡಿರಿ, ಫುಲ್ ಈಗ ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತು ಯಾವುದು ರೆಸಿಪಿ ಬೇಕು ಅಂಥೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ, ನಾನು ಆ ರೆಸಿಪಿನ ಮಾಡಿ ಹಾಕ್ತೀನಿ. ಈಗ ನೋಡಿರಿ, ಚಪಾತಿ ಮಾಡೀನಿ. ಚಪಾತಿ ಜೊತೆ ಈ ಪಲ್ಯನ ಹಾಕ್ಕೊಂಡು ತಿಂದು ಟೇಸ್ಟ್ ಹೆಂಗಾಗ್ಯದ ಅಂಥೇಳಿ ನಿಮ್ಗೆ ಹೇಳ್ತೀನಿ. ಇದಕ್ಕೆ ನೀವು ಬೇಕು ಅಂತಂದ್ರೆ ಕೊಬ್ಬರಿನೂ ಹಾಕ್ಕೋಬೋದು. ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ಟು ಕೊಬ್ಬರಿನೂ ಆ್ಯಡ್ ಮಾಡ್ಕೊಬೋದು. ಇಲ್ಲ ಕೊಬ್ಬರಿ ಪುಡಿ ಅಂತ ಸಿಗುತ್ತಲ್ಲ, ಅದನ್ನು ಬೇಕಂದ್ರೆ ನೀವು ಹಾಕ್ಕೋಬೋದು. ನಾನು ಇಲ್ಲಿ ಏನೂ ಹಾಕ್ಕೊಂಡಿಲ್ಲ, ಅಷ್ಟೇ ಸಿಂಪಲ್ಲಾಗಿ ಮಾಡೀನಿ. ಅಷ್ಟೇ ಸೂಪರಾಗಿರ್ತೈತಿ ನೋಡಿರಿ. ಸೂಪರ್ ಅಂದ್ರೆ ಸೂಪರ್ ಐತಿ ಟೇಸ್ಟ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತೊಂದು ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.